ಶ್ರೀರಾಮ ಪ್ರೊಡಕ್ಷನ್ ಬ್ಯಾನರ್ ಅಡಿಯಲ್ಲಿ ಮೂಡಿಬರುತ್ತಿರುವ "ಬಡವರ ಮಕ್ಕಳು ಬೆಳಿಬೇಕು ಕಂಡ್ರಯ್ಯ" ಚಿತ್ರದ ನಿರ್ಮಾಪಕರಾದ ಸಿ.ಎಸ್. ವೆಂಕಟೇಶ್ ಅವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಚಿತ್ರದ ವಿಡಿಯೋ ಸಾಂಗ್ ಅನ್ನು ಗಣ್ಯರ ಸಮ್ಮುಖದಲ್ಲಿ ಬಿಡುಗಡೆ ಮಾಡಿ, ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಮಂಜು ಕವಿ ಅವರ ರಚನೆ, ನಿರ್ದೇಶನ, ಸಾಹಿತ್ಯ ಮತ್ತು ಸಂಗೀತವಿದ್ದು, ಮುಖ್ಯ ಭೂಮಿಕೆಯಲ್ಲಿ ಸುಚೇಂದ್ರ ಪ್ರಸಾದ್ ಹಾಗೂ ಸಂಗೀತ ಅವರು ಅಭಿನಯಿಸಿದ್ದು, ಮಕ್ಕಳ ಪಾತ್ರದಲ್ಲಿ ರಾಜವರ್ಧನ್, ಲಾವಣ್ಯ ಮತ್ತು ವೈಭವಿ ನಟಿಸಿದ್ದಾರೆ. ಹಾಗೆಯೇ ಡಾಲಿ ಧನಂಜಯ್ ಅವರ ಶೀರ್ಷಿಕೆ ಎಲ್ಲರ ಗಮನ ಸೆಳೆದಿದೆ. ಇನ್ನು ಚಿತ್ರದಲ್ಲಿ ಅನೇಕ ಹಿರಿಯ ಕಲಾವಿದರಿದ್ದು, ಟೆನ್ನಿಸ್ ಕೃಷ್ಣ, ಮೂಗ್ ಸುರೇಶ್, ಮುಖೇಶ್ ಶಿವಾರೆಡ್ಡಿ, ಚೈತ್ರ ಕೊಟ್ಟೂರು, ಜಗದೀಶ್ ಕೊಪ್ಪ, ವಿನೋದ್, ಪವಿತ್ರ, ತುಷಾರ್, ತಾರಾ, ಆಶೀಶ್ ಹಾಗೆಯೇ ಸಿಲ್ಲಿ ಲಲ್ಲಿ ಗೌಡ್ರು, ಚಿದಾನಂದ್ ಅಭಿನಯಿಸಿದ್ದಾರೆ. ಚಿತ್ರದ ನೃತ್ಯ ಸಂಯೋಜನೆಯನ್ನು ನಂದ ಮಾಸ್ಟರ್ ಮೈಸೂರು ಮತ್ತು ರಾಜು ನಿರ್ವಹಿಸಿದ್ದಾರೆ. ಚಿತ್ರದಲ್ಲಿ ಪ್ರಮುಖವಾಗಿ 4 ಹಾಡುಗಳಿದ್ದು, ಈಗಾಗಲೇ ಅನುರಾಧ ಭಟ್ ಹಾಡಿರುವ "ಅಪ್ಪ ಎಂದರೆ ಆಗಸ" ಎನ್ನುವ ಗೀತೆ ಲಕ್ಷಾಂತರ ಪ್ರೇಕ್ಷಕರ ಮನಗೆದ್ದಿದೆ. ನಿರ್ದೇಶನ ತಂಡದಲ್ಲಿ ಎಸ್.ಜೆ. ಸಂಜಯ್, ಗಿರೀಶ್ ಸಾಕಿ ಹಾಗೂ ಸಂಗೀತಾ ಶೆಟ್ಟಿ ಕಾರ್ಯನಿರ್ವಹಿಸಿದ್ದಾರೆ. ಆದಷ್ಟು ಬೇಗ ತೆರೆಗೆ ಬರಲು ಚಿತ್ರವು ಎಲ್ಲ ತಯಾರಿ ಮಾಡಿಕೊಂಡಿದ್ದು, ಈ ಕುರಿತು ಚಿತ್ರತಂಡದ ಸದಸ್ಯರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಏನು ಇವತ್ತೊಂಥರ ಏನೋ ಒಂಥರ ಖುಷಿ ಆಗ್ತಾಯಿದೆ. ನಾವು ರಾಜಕಾರಣಿ ಆಗಿ ಇವತ್ತು ಚಿತ್ರರಂಗಕ್ಕೆ ಕಾಲಿಟ್ಟಾಗ ಆಗ್ತಿರೋ ಖುಷಿ ಇವತ್ತು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಖುಷಿ ಆಗ್ತಾಯಿದೆ. ಏನು ಇವತ್ತು 50ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಇಡೀ ಚಿತ್ರತಂಡ ನಮ್ಮ ಇವತ್ತು ಅಪ್ಪ ಅಂದರೆ ಆಗಸ ಅನ್ನೋ ಹಾಡು, ಅನುರಾಧ ಭಟ್ ಅವರು ಹಾಡಿರುವಂಥ ಹಾಡು ಇವತ್ತು ತೆರೆಗೆ ಇದಕ್ಕೆ ಬಿಡ್ತಾ ಇದ್ದೀವಿ ನಾವು. ಇವತ್ತು ನಮ್ಮ ಚಿತ್ರತಂಡ ಎಲ್ಲ ಇವತ್ತು ಇದು ಮಾಡಿ ಇವತ್ತು ನಿಮ್ಮ ಹುಟ್ಟುಹಬ್ಬದ ದಿವಸನೇ ಈ ಹಾಡನ್ನ ಅಪ್ಪ ಅಂದರೆ ಆಗಸ ಹಾಡನ್ನ ಜನಕ್ಕೋಸ್ಕರ ಮನೋರಂಜನೆ ಕಾರ್ಯಕ್ರಮಕ್ಕೋಸ್ಕರ ಬಿಡಬೇಕು ಅಂತೇಳಿ ಇವತ್ತು ಇಲ್ಲಿ ಮಾಡ್ತಾಯಿದ್ದೀವಿ. ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು, ಎಲ್ಲ ಪತ್ರಿಕಾ ಮಾಧ್ಯಮ ಸ್ನೇಹಿತರನ್ನೆಲ್ಲರನ್ನು ಕರೆಸಿ ಇವತ್ತು ದೊಡ್ಡ ಮಟ್ಟದಲ್ಲೇ 3 ಹಾಡುಗಳನ್ನ ನಾವು ಬೆಂಗಳೂರಿನಲ್ಲೇ ಮಾಡ್ತೇವೆ.
ಇವತ್ತು ವೆಂಕಟೇಶ್ ಅಣ್ಣನವರ ಒಂದು ಹುಟ್ಟುಹಬ್ಬ ದಿನದಂದೇ ಈ ಗೀತೆಯನ್ನು ಬಿಡುಗಡೆ ಮಾಡಬೇಕಂತೇಳಿ ನಮ್ಮ ಚಿತ್ರತಂಡ ತೀರ್ಮಾನಿಸಿದಾಗ ಇವತ್ತು ಆ ಗೀತೆಯನ್ನು ಬಿಡುಗಡೆ ಮಾಡಿದ್ದೀವಿ. ವೆಂಕಟೇಶ್ ಅಣ್ಣನವರು ಸಮಾಜ ಸೇವಕರು, ಆಮೇಲೆ ಎಷ್ಟೋ ಜನಕ್ಕೆ ಸಹಾಯ ಹಸ್ತನೂ ನೀಡಿದ್ದಾರೆ. ಸರಳ ಜೀವಿ ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ ಜೀವನ ನಡೆಸ್ತಾರೆ ಅವರು. ಎಷ್ಟೇ ಒಂದು ಭಗವಂತ ಅವ್ರಿಗೆ ಕೊಟ್ಟಿದ್ರು ತುಂಬ ಸರಳವಾಗಿ ಜೀವನ ನಡೆಸ್ತಾರೆ. ಇವತ್ತು ಹುಟ್ಟುಹಬ್ಬ, ಸೊ ಆ ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯುಷು, ಆರೋಗ್ಯ, ಸಮೃದ್ಧಿ ಕೊಟ್ಟು ಸದಾ ಕಾಪಾಡಲಿ ಅಂತೇಳಿ ನಾನು ಮನಸಾರೆ ಹಾರೈಸ್ತೀನಿ.
ಮಕ್ಕಳು ಬೆಳಿಬೇಕು ಕಂಡ್ರಯ್ಯ ಚಿತ್ರದ ನಿರ್ಮಾಪಕರು ಸಿ.ಎಸ್. ವೆಂಕಟೇಶ್, ನಿರ್ದೇಶಕರು ಮಂಜು ಕವಿ ಸರ್. ಅಪ್ಪ ಎಂದರೆ ಆಗಸ ಸಾಂಗ್ ಬಿಡುಗಡೆ ಆಗ್ತಿದೆ, ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ.
ಸರ್ ನಮಸ್ತೆ, ನನ್ನ ಹೆಸರು ಶಿವಾರೆಡ್ಡಿ ಅಂತ. ಇವತ್ತು ಬಡವರ ಮಕ್ಕಳು ಬೆಳಿಬೇಕು ಚಿತ್ರದ ನಿರ್ಮಾಪಕರಾದ ಸಿ.ಎಸ್. ವೆಂಕಟೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಚಿತ್ರದಲ್ಲಿ ಒಂದು ಧ್ವನಿ ಸಿರ್ಲು ಆ ಅಪ್ಪ ಎಂದರೆ ಆಗಸ ಅನ್ನೋ ಒಂದು ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ, ಮತ್ತೆ ಅದೇ ಥರ ಮುಂದಿನ ದಿನಗಳಲ್ಲೂ ನಮ್ಮ ಸಿ.ಎಸ್. ವೆಂಕಟೇಶ್ ರೀತಿಯಲ್ಲಿ ನಮ್ಮ ಕನ್ನಡ ಜನತೆಗೆ ಒಳ್ಳೊಳ್ಳೆ ಪಿಕ್ಚರ್ಗಳು ಕೊಡಲಿ ಅಂತೇಳಿ ಮಾಡ್ಕೊತಾ ಇದೀವಿ. ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಬಡವ್ರ ಮಕ್ಕಳು ಬೆಳಿಬೇಕು ಕಂಡ್ರೆ ಚಿತ್ರದ ನಿರ್ಮಾಪಕರಾದಂಥ ಎಸ್ ವೆಂಕಟೇಶ್ ಸರ್ ಅವರಿಗೆ ಮೊದಲನೇದಾಗಿ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ನಂತರ ನಮ್ಮ ಮಂಜು ಕವಿ ಸರ್ ಅವರು ನಿರ್ದೇಶನ ಮಾಡಿದ್ದಾರೆ. ಹಾಗೂ ಈ ಬಡವ್ರ ಮಕ್ಕಳು ಬೆಳಿಬೇಕು ಜೀವನ ಹೇಗಿರುತ್ತೆ ಅನ್ನೋದು, ಸೊ ಅದನ್ನು ಈ ಚಿತ್ರದಲ್ಲಿ ನಾವು ಸಂಪೂರ್ಣವಾಗಿ ಚಿತ್ರೀಕರಣ ತಂದಿದ್ದಾರೆ. ಅದನ್ನು ಮಂಜು ಕವಿ ಸರ್ ಅವರು ತುಂಬ ಅದ್ಭುತವಾಗಿ ಇದನ್ನು ತೆರೆಗೆ ಬರೋ ಸಾಧ್ಯತೆ ಇದೆ. ಇವತ್ತು ತಂದೆ ಮತ್ತು ಮಗನ ನಡುವಿನ ಸಂಬಂಧ ಹೇಗಿರುತ್ತೆ ಅನ್ನೋದನ್ನು ಅದರದ್ದೇ ಒಂದು ಸಾಂಗ್ ಬರೆದಿದ್ದಾರೆ ಮಂಜು ಕವಿ ಸರ್, ಅದು ಅದ್ಭುತವಾಗಿದೆ. ಆ ಸಾಂಗ್ ಇವತ್ತು ಬಿಡುಗಡೆ ಆಗುತ್ತೆ. ನಂತರ ಇದು ಮುಂದೆ ಬರತಕ್ಕಂಥ ಒಂದು ದಿನಾಂಕದಲ್ಲಿ ಅತಿ ಶೀಘ್ರದಲ್ಲೇ ಹೇಳ್ತಾರೆ. ಸೊ ಆ ಚಿತ್ರ ಅದ್ಭುತವಾಗಿ ಬರುತ್ತೆ. ಸೊ ಇದೇ ಥರ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ.